ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸದ್ಯಕ್ಕೆ ಕೆ ಎ ಎಸ್ ಬಗ್ಗೆ ಯಾವುದೇ ಅಪ್ಡೇಟನ್ನು ಕೇಳಬೇಡಿ, ಕಾರಣ ಎಕ್ಸಾಮ್ ನಡೀತಾ ಇದೆ. ಆ್ಯಂಡ್ ಅಗೇನ್ ಅದು ನಾನು ಹೇಳಿದ ಹಾಗೆ ಸುಪ್ರೀಂ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಪ್ರೊಸೆಸ್ ಆಗ್ತಾ ಇದೆ. ಸೊ ಅದರ ಒಂದಿಷ್ಟು ಸೂಕ್ಷ್ಮದ ವಿಚಾರಗಳಿರೋದ್ರಿಂದ ಅದನ್ನು ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ಳೋದಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಕಲ್ಯಾಣ ಕರ್ನಾಟಕ ಭಾಗದ ಒಂದು I A S and K A S aspirants ಯಾರ್ಯಾರಿದ್ದೀರಾ, so ನಿಮಗೆ ಈಗ ದೆಹಲಿ ಮತ್ತು ಬೆಂಗಳೂರುಗಳಿಗೆ ಹೋಗಿ ಕೋಚಿಂಗನ್ನು ತೆಗೆದುಕೊಳ್ಳೋದಕ್ಕೆ ಒಂದು ದೊಡ್ಡ ಹೊರೆ ಇರುತ್ತೆ. ಸೊ ಅದಕ್ಕೆ ಪ್ರತಿ ವರ್ಷ ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಚಿತ ಕೋಚಿಂಗ್ ಏನು free coaching ಆಗಿ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಏನು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿ free coaching ಕೊಡ್ತಾರೆ. ಅದು ಆನ್ಲೈನ್ ಅಪ್ಲಿಕೇಶನ್ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸೊ ಓನ್ಲಿ ಗುಡ್ ವೈಬ್ಸ್, ಈಗಿರುವಂಥ ಎಲ್ಲ ನೆಗೆಟಿವ್ ವಿಚಾರಗಳನ್ನು ಬಿಟ್ಬಿಡಿ. ಅಪ್ಕಮಿಂಗ್ ನೋಟಿಫಿಕೇಷನ್ಗಳು, ಅಪ್ಕಮಿಂಗ್ ಏನೇನೆಲ್ಲ ಹೊಸದಾಗಿ ಆಗೋದಿದೆ ಅದರ ಬಗ್ಗೆ ಗಮನ ಹರಿಸಿ. ಕೆ ಇ ವತಿಯಿಂದ ಎಕ್ಸಾಮ್ ನಡೆಯುತ್ತೆ. ಇವತ್ತು ಅಪ್ಲಿಕೇಶನ್ ಸ್ಟಾರ್ಟು. ಯಾರೇನೂ ಚೆಕ್ ಮಾಡ್ಕೊಂಡಿಲ್ಲ, ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ. ಅಪ್ ಟು ಹತ್ತೊಂಬತ್ತನೇ ತಾರೀಕುವರೆಗೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಫೀಸ್ ವಿನಾಯಿತಿ ಇರುತ್ತೆ. ಆ್ಯಂಡ್ ಒ ಬಿ ಸಿ ಅವರು ಮಾತ್ರ ಸೆವೆನ್ ಫಿಫ್ಟಿ ರುಪೀಸನ್ನು ಕೊಡಬೇಕು. ಆ್ಯಂಡ್ ಇ ಡಬ್ಲ್ಯೂ ಎಸ್ ಇದ್ದರೆ, ನಿಮ್ಮದು ರಿಸರ್ವೇಷನ್ಗಳಿದ್ದರೆ ತುಂಬ ಹೆಲ್ಪ್ಫುಲ್ ಇದೆ. ಒಟ್ಟು ನೂರು ಮಾರ್ಕ್ಸಿನ ಒಂದು ಪ್ರವೇಶ ಪರೀಕ್ಷೆ ಇರುತ್ತೆ. ಒಟ್ಟು ನೂರಕ್ಕೆ ನೀವು ಎಷ್ಟು ಎಕ್ಸಾಮಲ್ಲಿ ತೆಗೆದುಕೊಳ್ತೀರಾ ಅಂಕಗಳು, ಅದ್ರ ಮೇಲೆ ನಿಮ್ಮ ಕಟ್ ಆಫ್ ಡಿಸೈಡ್ ಆಗುತ್ತೆ. ಇದು ನೆಗೆಟಿವ್ ಯಾವುದೇ ಅಂಕಗಳಿರಲ್ಲ. ರಾಯಚೂರು, ಕಲಬುರಗಿ, ಯಾದಗಿರಿ, ಬಳ್ಳಾರಿ, ಕೊಪ್ಪಳ, ಒಟ್ಟು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಯ ಅಭ್ಯರ್ಥಿಗಳು ಎಚ್ ಕೆ ಸರ್ಟಿಫಿಕೇಟ್ ಇರುವಂಥವ್ರು ಎಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ ಈ ಒಂದು ಪರೀಕ್ಷೆ ಇದೇ ತಿಂಗಳ ಮೂವತ್ತೊಂದನೇ ತಾರೀಕು ನಡೆಸ್ತಾರೆ. ಸೊ ಎಲ್ರಿಗೂ ಕೂಡ ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಕಾರಣ ಲಕ್ಷಾಂತರ ರೂಪಾಯಿ ಈಗ I A S ಮತ್ತು ಕೆ ಎ ಎಸ್ ಕೋಚಿಂಗ್ಗೆ ನೀವು ವ್ಯಯಿಸಬೇಕಾಗತ್ತೆ. ಸರ್ಕಾರದಿಂದ ಪ್ರತಿ ವರ್ಷ ಕೂಡ ಉಚಿತವಾಗಿ ಈ ರೀತಿ ತರಬೇತಿಯನ್ನು ಕೊಡ್ತಾರೆ. ಇದನ್ನು ಸದುಪಯೋಗ ಮಾಡಿಕೊಳ್ಬೇಕು. ಕಾರಣ ಬರೀ ಕಲ್ಯಾಣ ಕರ್ನಾಟಕ ಅಂದರೆ ನಾವು ಹಿಂದುಳಿದ ಭಾಗ, ನಾವೆಲ್ಲಿ I A S K S ಅಂತ ಪರೀಕ್ಷೆಗಳಿಗೆ ಓದೋಕ್ಕಾಗುತ್ತೆ ಅನ್ನೋದನ್ನ ಒಂದು ನೆಗೆಟಿವ್ ಮೈಂಡ್ಸೆಟ್ಟನ್ನು ಬಿಟ್ಟಾಕಿ ಸರ್ಕಾರದಿಂದ ಕೊಡುವಂಥ ಸೌಲಭ್ಯಗಳನ್ನು ಬಳಸ್ಕೊಳ್ಳಿ. ಇನ್ ಕೇಸ್ ಯಾರಿಗಾದರೂ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂದರೆ ನಿಮ್ಮ ಕೆಲವೊಂದಿಷ್ಟು ದಾಖಲೆಗಳನ್ನು ನನಗೆ ಕಳಿಸ್ಕೊಡಿ, ನಾನು ಹೇಳ್ತೀನಿ ಏನು ಅಂತ. ಸೊ ಅದನ್ನು ನೀವು ನನಗೆ ಕಳಿಸ್ಕೊಟ್ರೆ ನಾನೇ ಅಪ್ಲಿಕೇಶನ್ ಹಾಕ್ಕೊಡ್ತೀನಿ. ಇನ್ ಕೇಸ್ ಫೀಸ್ ಕಟ್ಟೋಕ್ಕಾಗಲ್ಲ ನಮಗೆ ಸೆವೆನ್ ಫಿಫ್ಟಿ ಅಂದರೂ ಕೂಡ ನಾನೇ ಕಟ್ಕೊಡ್ತೀನಿ. ಕಾರಣ ಇಷ್ಟೇ, ನಮ್ಮ ಭಾಗದ ಅಭ್ಯರ್ಥಿಗಳು ಬೆಳಿಬೇಕು. ನಮ್ಮ ಭಾಗ ಅಂತಲ್ಲ, ಒಟ್ಟಾರೆ ಎಲ್ಲರೂ ಕೂಡ, ಎಲ್ಲ ಆಸ್ಪಿರೆಂಟ್ಸ್ಗಳು ಕೂಡ ಬೆಳಿಬೇಕು. ಇನ್ನು ಮುಂದೆ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಮತ್ತು ಬೇರೆ ಬೇರೆ ಇಲಾಖೆಗಳ ಯಾವ್ಯಾವ ನೋಟಿಫಿಕೇಷನ್ ಆಗುತ್ತೆ, ಏನೇನೆಲ್ಲ ಪ್ರಿಪ್ರೇಷನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಕಾರಣ ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬೆಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಅನ್ನೋ ಮಾತಂತೆ. ನಮ್ಮಲ್ಲಿರ್ತಕ್ಕಂಥ ಒಂದು ಅಲ್ಪ ಸ್ವಲ್ಪ ಜ್ಞಾನವನ್ನು ಹಂಚಿಕೊಳ್ಳೋಣ. ಈ ನೆಗೆಟಿವ್ ಆಸ್ಪೆಕ್ಟ್ಸ್ಗಳು ಓಕೆ, ಅದ್ರ ವಿರುದ್ಧ ಫೈಟ್ ಇದ್ದೇ ಇರುತ್ತೆ, ಹಾಗಂತದನ್ನು ನಾವು ಅಲ್ಲಿಗೆ ಬಿಡಲ್ಲ. ಬಟ್ ಅದರ ಜೊತೆ ಪಾಸಿಟಿವ್ ಒಂದಿಷ್ಟು ಮಾಹಿತಿಗಳು ಕೂಡ ತುಂಬ ಜನರಿಗೆ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ, ಎಕ್ಸಾಮ್ ಸಿಲೆಬಸ್ ತುಂಬ ಈಸಿ ಇದೆ. ಭಾರತ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗಳು, ಇಂಡಿಯನ್ ಜಿಯೋಗ್ರಫಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಭಾರತದ ಒಂದು ಇತಿಹಾಸ, ಅದರಲ್ಲೂ ಕರ್ನಾಟಕದ ಪರಂಪರೆಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಸಿಂಪಲ್ ವಿಷಯ ಇರುತ್ತೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ರೆ ಖಂಡಿತವಾಗಿ ನೀವು ನೂರು ಅಂಕಗಳಿಗೆ ಒಂದು ಒಳ್ಳೆ eighty marks seventy five to eighty score ಮಾಡ್ಬೋದು. ಒಟ್ಟು ನಾಲ್ಕುನೂರು ಒಂದು ಸೀಟ್ಸ್ ಇರುತ್ತೆ ಕೆ ಎ ಎಸ್ ಫ್ರೀ ಕೋಚಿಂಗ್ಗೆ, ನೂರು seat I A S coaching ಇರುತ್ತೆ ಯು ಪಿ ಎಸ್ ಸಿ ತರಬೇತಿಗೆ. ಸೊ ನೀವು ಈ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ. ಹಾಗೆ ನಾನ್ ಎಚ್ ಕೆದವ್ರಿಗೂ ಕೂಡ ಇದು ಅವಕಾಶ ಸಿಗುತ್ತೆ, ಅವ್ರಿಗೂ ಕೂಡ ಬಿಡ್ತಾರೆ. ಒಟ್ಟಿನಲ್ಲಿ ಈ ಬಾರಿ ಏನೇ ನೋಟಿಫಿಕೇಷನ್ಗಳಾಗಲಿ ನಿಮ್ಮ ಪ್ರಿಪ್ರೇಷನ್ ತುಂಬ ಪಾಸಿಟಿವ್ ಆಗಿರಲಿ. Upcoming P S I notification ಇದೆ, ಪಿ ಸಿ ಇದೆ, and upcoming S D F D ಎಗಳಿದೆ. ಸಾವಿರಾರು ಇಲಾಖೆಗಳ ಒಂದು ಸಾವಿರಾರು ಹುದ್ದೆಗಳ, ಬೇರೆ ಬೇರೆ ಇಲಾಖೆಗಳ ಸಾವಿರಾರು ಹುದ್ದೆಗಳ ನೋಟಿಫಿಕೇಷನ್ ಇದೆ. ಎಲ್ಲ ಒಂದು ನೋಟಿಫಿಕೇಷನ್ಗಳಲ್ಲೂ ಅತಿ ಹೆಚ್ಚಾಗಿ ನಿಮ್ಮ ಒಂದು ಪರಿಶ್ರಮ ವಿಜೃಂಭಿಸಲಿ ಅಂತ ನಾನು ಬಯಸ್ತೀನಿ. And day by day improve ಮಾಡ್ಕೊಳ್ತಾ ಹೋಗಿ, because ಈಗ ಹೋಗಿರುವಂಥ ಕಳೆದಿರುವಂಥ ಸಮಯ ಕೆಲವೊಂದಿಷ್ಟು ನೆಗೆಟಿವ್ ವಿಚಾರಗಳಿಂದ ನೀವು ಲಾಸ್ ಮಾಡ್ಕೊಂಡಿರುವಂಥದ್ದು ಮತ್ತೆ ಸಿಗಲ್ಲ. ತುಂಬ ಜನ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೂಡ ಒದ್ದಾಡ್ತಾ ಇದ್ದೀರಾ, P C age relaxation and ಬೇರೆ ಬೇರೆ ನೋಟಿಫಿಕೇಷನ್ಗೆ ನಮಗೆ ಏಜ್ ರಿಲ್ಯಾಕ್ಸೇಷನ್ ಬೇಕು ಅಂತ. ಸೊ ಅದನ್ನು ಕೂಡ ಸರ್ಕಾರ ಮಾಡಿಕೊಡುವ ನಿಟ್ಟಿನಲ್ಲಿ ಹೋರಾಟಗಳು ನಡೆಯುತ್ತೆ. ಅದ್ರ ಬಗ್ಗೆ ಯಾರೂ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಒಂದು ಏನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದರ ಮುಂದಿನ ಒಂದು ದಾರಿ ಪಾಸಿಟಿವ್ ಆಗಿರುತ್ತೆ. ಈಗಾಗಲೇ ಯು ಪಿ ಎಸ್ ಸಿ ಪರೀಕ್ಷೆ ಕೂಡ ಪೋಸ್ಟ್ಪೋನ್ ಆಗಬಹುದು ಅನ್ನೋ ಒಂದು ಮಾಹಿತಿ ಇದೆ. ಕಾರಣ ಈಗ ಆಲ್ರೆಡಿ ಯುದ್ಧ ನಡೀತಾ ಇರೋದ್ರಿಂದ, ಯುದ್ಧ ಭೀತಿ ಇರೋದ್ರಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಸೊ ಬಾರ್ಡ್ರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಅಭ್ಯರ್ಥಿಗಳಿಗೆ ಪರೀಕ್ಷೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆ ಒಂದು ಕಾರಣ ಕೂಡ ಹೇಳ್ತಾರೆ. ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇಲ್ಲ, ಇನ್ನು ಆಗತ್ತೆ ಅಂತ ಕನ್ಫರ್ಮ್ ಇಲ್ಲ. ನೀವು ಇದೇನು ಟ್ವೆಂಟಿ ಫಿಫ್ತಿಗಿದೆ ಎಕ್ಸಾಮು, ಅದೇ ಕನ್ಫರ್ಮ್ ಅಂದ್ಕೊಂಡು ಪ್ರಿಪ್ರೇಷನ್ ಮಾಡಿ. ಒಟ್ಟಿನಲ್ಲಿ ನೀವು ಈ ಒಂದು ಬಾರಿ ಏನೇ ನೋಟಿಫಿಕೇಷನ್ ಆದರೂ ಕೂಡ ಲಿಸ್ಟಲ್ಲಿ ನಿಮ್ಮ ಹೆಸರಿರುವಂತೆ ಪ್ರಯತ್ನವನ್ನು ಮಾಡಿ. ಆ್ಯಂಡ್ ಯಾರಿಗೆ ನಾನು ಅಗೇನ್ ಹೇಳಿದ್ದೀನಿ, ಫ್ರೀ ಕೋಚಿಂಗ್ದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಅಪ್ಲೈ ಮಾಡಿ. ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ನನಗೆ ದಾಖಲೆಗಳನ್ನು ಕಳಿಸ್ಕೊಡಿ, ನಾನು ನಿಮಗೆ ಸಮರ್ಪಕವಾದ ಮಾಹಿತಿ ಕೊಡೋದ್ರೊಂದಿಗೆ ಅದನ್ನು ಅರ್ಜಿಯನ್ನು ಹಾಕ್ಕೊಡ್ತೀನಿ. ಯಾರು ಕೂಡ ವರಿ ಮಾಡ್ಕೋಬೇಡಿ. ಆ್ಯಂಡ್ ಡೇಟು ಹತ್ತೊಂಬತ್ತನೇ ತಾರೀಕುವರೆಗೂ ಅಪ್ಲಿಕೇಶನ್ ಹಾಕ್ಬೋದು, ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಸಮಸ್ಯೆ ಇದ್ದರೂ ಇಮಿಡಿಯೇಟಾಗಿ ಕೇಳಿ, ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.